ನಮಸ್ಕಾರ ಸರಿತಾ ಲೈಫ್ ಸ್ಟೈಲ್ಗೆ. ಇವತ್ತು ನಾನು ತಿಂಡಿ ಬಂದು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನಾನು ಹಸಿ ಬಟಾಣಿ ಇತ್ತು ಮತ್ತು ಸ್ವಲ್ಪ ಬೀನ್ಸ್ ಇತ್ತು, ಕ್ಯಾರೆಟ್ ಒಂದು ಇರಲಿಲ್ಲ, ಆದರೂ ಪರವಾಗಿಲ್ಲ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾನು ಯಾವುದೋ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ. ಮನೇಲಿ ಸೋಯಾ ಸಾಸು ಮತ್ತು ವೆನಿಗರ್ ಇರುತ್ತೆ, ಸ್ವಲ್ಪ pepper powder, garam masala, tomato sauce use ಮಾಡಲ್ಲ. ಟೊಮೊಟೊನೂ ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡಿಕೊಂಡೇ ಹಾಕ್ಕೋತೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇಷ್ಟಾದ್ರೇ ಸಾಕು, ತುಂಬ ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕಿ ಮಾಡಿ ಮಕ್ಳಿಗೆ ಕೊಡಬೇಕು ಅಂತೇನಿಲ್ಲ. ನಾನಿದನ್ನು ಮಾಡ್ತಾ ಇರೋದು ಗಟ್ಟಿ ಅವಲಕ್ಕಿನಲ್ಲಿ. ಗಟ್ಟಿ ಅವಲಕ್ಕಿ ಮಕ್ಕಳು ಕೆಲವ್ರ ಮನೇಲಿ ನಾನು ಅವಲಕ್ಕಿ ಉಪ್ಪಿಟ್ಟು ತಿನ್ನಲ್ಲ ಅಂತೆಲ್ಲ ಹೇಳ್ತಾರೆ. ನಾನೇನು ಮಾಡ್ತೀನಿ, ಅವಲಕ್ಕಿ ಉಪ್ಪಿಟ್ಟಲ್ಲೇ ಮೂರು ನಾಲ್ಕು ಥರ ಮಾಡ್ತೀನಿ. ಒಂದು ಫ್ರೈಡ್ ರೈಸ್ ಥರ ಮಾಡಿಕೊಡ್ತೀನಿ ಒಂದೊಂದು ಸಲ, ಒಂದೊಂದು ಸಲ ಟೊಮೊಟೊ ಚಿತ್ರಾನ್ನ ಥರ ಸ್ವಲ್ಪ ಜಾಸ್ತಿ ಟೊಮೆಟೊ ಹಾಕಿ ಮಾಡಿಕೊಡ್ತೀನಿ, ಒಂದೊಂದು ಸಲ ನಿಂಬೆಹಣ್ಣು ಚಿತ್ರಾನ್ನ ಥರ ಮಾಡಿಕೊಡ್ತೀನಿ, ಇನ್ನೊಂದು ಸಲ ಮಾಮೂಲಿ ಈರುಳ್ಳಿ ಟೊಮೊಟೊ ಎಲ್ಲ ನಾರ್ಮಲಾಗಿ ಹಾಕಿ ಹೆಂಗೆ ಮಾಡ್ತಾರೆ ಹಂಗೆ ಸ್ವಲ್ಪ ತರಕಾರಿ ಕಟ್ ಮಾಡಿನೂ ಹಾಕ್ಕೊಡ್ತೀನಿ ನಾನು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ತಿಂಡಿ ಎಲ್ಲ ಆದಮೇಲೆ ನಮ್ಮ ಕವಿತೊಂದು ಆ್ಯನಿವರ್ಸರಿ ಇತ್ತು, ಹಂಗಾಗಿ ಅವಳು ಬೆಳಗ್ಗೆ ಕೇಸರಿ ಬಾತ್ ಮಾಡಿದ್ಲಂತೆ, ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಅದನ್ನು ಕೊಟ್ಟು ಕಳಿಸಿದ್ದು. ನಾನು ತಿಂಡಿ ಜೊತೆನೇ ತಿನ್ಕೊಳ್ಳಿ ಅಂತ ತರುಣ್ಗೆ ಸ್ವಲ್ಪ ತಿಂಡಿ ಜೊತೆ ಹಾಕಿ ಎಲ್ರಿಗೂ ತಿಂಡಿಗೆ ಹಾಕ್ಕೊಟ್ಟೆ, ಅವನಿಗೆ ಸ್ವಲ್ಪ ಹಾಕಿ ತಿಂಡಿ ತಿನ್ನಿಸಿ ಕಳಿಸಿದ್ದೀನಿ. ಇದಾದಮೇಲೆ ಮಧ್ಯಾಹ್ನಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ ನೋಡಿ ಮೊಳಕೆ ಕಾಳು, ಇಷ್ಟು ಬಂದರೆ ಸಾಕು, ಜಾಸ್ತಿ ಬಂದರೆ ಸಾಂಬಾರು ಸಿಹಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಇವತ್ತು ಮೊಳಕೆ ಕಾಳ್ದು ಒಂದು ಯಾವಾಗ ಮೊಳಕೆ ಕಾಳು ಸಾರು ಮಾಡಿದ್ರು ಒಂದು ಸ್ಪೂನಷ್ಟು ಮೊಳಕೆ ಕಾಳನ್ನ ರುಬ್ಬಕ್ಕೆ ಹಾಕ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ರುಬ್ಬಿ ಹಾಕ್ತಾಯಿದ್ದೀನಿ. ಇವತ್ತು ಕವಿತಾ ಗಿರೀಶ್ದು ಆ್ಯನಿವರ್ಸರಿ ಇರೋದ್ರಿಂದ ನಮ್ಮ ಮನೆಗೆ ಸಂಜೆ ಊಟಕ್ಕೆ ಬನ್ನಿ ಅಂತ ಹೇಳಿದ್ದೀನಿ ನಾನು. ಇದ್ರ ಜೊತೆಗೆ ನಾನು ಸ್ವಲ್ಪ ಶಾವಿಗೆದು ಖೀರು ಮಾಡೋಣ ಅಂದ್ಕೊಂಡಿದ್ದೀನಿ. ದೇವ್ರದ್ದು ಕಾಯಿತ್ತು, ಮತ್ತು ಕವಿತಾ ಗಿರೀಶನ್ನು ಊಟಕ್ಕೆ ಕರೆದಿದ್ದರಿಂದ ಒಂದು ಸ್ವಲ್ಪ ಸಿಹಿ ಮಾಡ್ದಂಗೆ ಆಗುತ್ತೆ ಅಂಥೇಳಿ ಸ್ವಲ್ಪ ಬೆಲ್ಲನೆಲ್ಲ ಕರಗಿಸಿಟ್ಟಿದ್ದೆ. ಯಾಕೆಂದರೆ ಅದನ್ನು ಶೋಧಿಸ್ಕೊಬೋದಲ್ಲ ಈ ಕಡೆಗೆ, ಸಣ್ಣ ಪುಟ್ಟ ಸಣ್ಣ ಕಲ್ಲಿದ್ದರೆ ಒಂದೊಂದು ಸಲ ಗೊತ್ತಾಗಲ್ಲ ಅಂಥೇಳಿ ನಾನು ಶಾವಿಗೆಗೆ ಸ್ವಲ್ಪ ಖೀರು ಮಾಡ್ಕೊಳ್ತಾಯಿದ್ದೀನಿ.
ಇವತ್ತು ಅಡುಗೆ ಎಲ್ಲ ಮುಗಿಸ್ದೆ. ಮಧ್ಯಾಹ್ನದ್ದು ಅಡುಗೆ ಮುಗಿಸಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಾನಿವಾಗ ಜೂನ್ ನಮ್ಮ ಇವತ್ತು ನಮ್ಮ ಕ್ಲಬ್ಬಲ್ಲಿ ಸಂಕ್ರಾಂತಿದು ಹಬ್ಬನ ಆಚರಿಸ್ತಾ ಇದ್ದಾರೆ, ಸುಗ್ಗಿ ಸಂಭ್ರಮ ಅಂಥೇಳಿ. ಜೊತೆಗೆ ಕನ್ನಡ ಗಣರಾಜ್ಯೋತ್ಸವದ್ದು ಆಚರಿಸ್ತಾ ಇದ್ದಾರೆ ಫಂಕ್ಷನ್ನು. ಹಾಗಾಗಿ ಎಲ್ಲರೂ ಸ್ವಲ್ಪ ರೇಷ್ಮೆ ಸ್ಯಾರಿ ಥರದ್ದು ಹಾಕ್ಕೊಂಡು ಬನ್ನಿ, ಹಬ್ಬ ಸೆಲೆಬ್ರೇಷನ್ ಇದೆ ಅಂತ ಹೇಳಿದರು. ಈ ಸ್ಯಾರಿ ನಾನು ರೇಷ್ಮೆ ಅಲ್ಲ, ಬನಾರಸಿ ಥರ ಇದೆ. ಇದನ್ನು ನಾನು ಯುವರಾಜ್ ಸಿಲ್ಕಲ್ಲಿ ತೊಗೊಂಡಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ. ಆದರೆ ನನಗೆ ಮನೇಲಿ ಅವತ್ತು ಹಬ್ಬದ ದಿನ ಬೇರೆ ಬೇರೆ ಕೆಲಸ ಇದ್ದಿದ್ದರಿಂದ ನಾನು ಇದನ್ನು ಹಾಕ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಅಲ್ಲಿ ಸಂಕ್ರಾಂತಿ ಹಬ್ಬನೇ ಸೆಲೆಬ್ರೇಷನ್ ಮಾಡ್ತಾ ಇರೋದ್ರಿಂದ ನಾನು ಅದೇ ಹೊಸ ಸ್ಯಾರಿನೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ ಕ್ಲಬ್ಬಿಗೆ. ಹೋಗೋಕ್ಕೂ ಮುಂಚೆ ರೆಡಿಯಾಗಿ ಕೆಳಗಡೆ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದಿದ್ದರು. ಅವರು ಊಟ ಹಾಕ್ಕೊಟ್ಬಿಟ್ಟು ಹೋಗಮ್ಮ ಅಂತ ಹೇಳಿದ್ರು ಅಂತ ಅವ್ರಿಗೆ ಊಟ ಹಾಕ್ಕೊಟ್ಟೆ. ತರುಣ್ದು ಇವತ್ತು ಎನ್ ಸಿ ಸಿದು ಎಕ್ಸಾಮ್ ಇತ್ತು. ಅವನು ಎಕ್ಸಾಮ್ ಮುಗಿಸ್ಕೊಂಡು ಬಂದ. ಅವನಿಗೆ ಸಾಂಬಾರನ್ನ ಬೇಡವಂತೆ. ನಾನು ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದಾಗ ಸ್ವಲ್ಪ ಅದರದ್ದು ಗೊಜ್ಜನ್ನ ಎತ್ತಿಟ್ಟಿರ್ತೀನಿ, ಒಂಚೂರು ಜಾಸ್ತಿನೇ ಮಾಡಿ. ಅದನ್ನು ಅವನು ನನಗೆ ಅದರಲ್ಲೇ ನನಗೆ ರೈಸ್ ಹಾಕ್ಕೊಡಿ ಅಮ್ಮ, ನಾನು ಅದನ್ನೇ ಕಲಿಸ್ಕೊಂಡು ಊಟ ಮಾಡ್ತೀನಿ ಅಂಥೇಳಿ ಅವನು ಊಟ ಮಾಡುತ್ತಾ ಇದ್ದಾನೆ ಅದರಲ್ಲಿ.
ಇವ್ರಿಗೆ ಊಟ ಹಾಕ್ಕೊಟ್ಮೇಲೆ ನಾನೇನು ಊಟ ಮಾಡಲಿಲ್ಲ. ಅಲ್ಲೇ ನಮಗೆ ಸಂಜೆ ಒಂದು ಐದು ಗಂಟೆ ಹಂಗೆ ಏನಾದರೂ ಆರ್ಡ್ರ್ ಮಾಡಿ ತರಿಸಿರ್ತಾರೆ. ಮತ್ತು ಇಲ್ಲೂ ಊಟ ಮಾಡಿದ್ರೆ ಅಲ್ಲೇನು ಊಟ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ಇವರಿಗೆ ಊಟ ಎಲ್ಲ ಬಡಿಸಿಟ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀನಿ ಕ್ಲಬ್ಬಿಗೆ. ಟೈಮು ಒಂದು ಎರಡೂವರೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಟೈಮ್ ಆ ಕೆಲಸಗಳು ಮಾಡೋಷ್ಟ್ರಲ್ಲಿ ಹಾಗೇ ಹೋಗುತ್ತೆ. ಇವಾಗ ಹೋಗಿ ನೋಡಬೇಕು ಕ್ಲಬ್ಬಲ್ಲಿ ಏನೇನು ಅರೇಂಜ್ ಮಾಡಿದ್ದಾರೆ ಅಂತ.
ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿಮ್ಮ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿಮ್ಮ ಜೀವನ ಎಂದು ಸಾಗಲಿ. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಲಿ. ಶಾಂತಿ ಸೌಖ್ಯವೂ ನಿಮ್ಮದಾಗಲಿ.
ಇಷ್ಟೋ ತನಕ ನನ್ನ ಸ್ನೇಹಿತರು ಇಲ್ಲಿ ಯಾರ್ದು ಜನವರಿ ತಿಂಗಳಲ್ಲಿ ಆ್ಯನಿವರ್ಸರಿ ಮತ್ತು ಬರ್ತಡೇ ಇರುತ್ತೆ, ಅದಕ್ಕೆ ವಿಶ್ ಮಾಡಿದ್ರು. ಇದಾದಮೇಲೆ ಗೇಮ್ಸ್, ಒಂದು ಗೇಮ್ಸು.
ಪ್ರೋಗ್ರಾಮ್ಗಳಿಗೂ ಉಷಾ ಮೇಡಮ್ ನಮ್ಮ ಹತ್ರ ಮೆಸೇಜ್ ಬರ್ತಾನೆ ಇರುತ್ತೆ, ಅಲ್ಲಿಂದ ವಿಶಸ್ ಕಳಿಸ್ತಾನೆ ಇರ್ತೀವಿ. ಹಿಂಗೆ ಎಲ್ಲ ನೀವು ಇನ್ನೂ ದೊಡ್ಡ ಗ್ರೂಪ್ ಮಾಡಿ, ಇನ್ನೂ ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡಿ, ದೇಶಕ್ಕೆ, ರಾಜ್ಯಕ್ಕೆ, ನಮ್ಮ ನಾಡಿಗೆ ಉಪಯೋಗ ಆಗೋಂಥದ್ದು ಏನಾದ್ರು ಕೆಲಸ ಮಾಡಿ, ಹಾ ಈ ಕ್ಲಬ್ ಅಪ್ಪ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ಅನ್ನೋ ಥರದ್ದು ಮಾಡಿ ಒಳ್ಳೆ ಹೆಮ್ಮೆ ತಗೊಳ್ಳಿ ಕರ್ನಾಟಕಕ್ಕೋಸ್ಕರ. ಅದೇ ನಮ್ಮ ಆಶಯ ಇರೋದು. ಎಲ್ಲರಿಗೂ thanks.
ನಾನು ಕಣ್ಣ ಕನ್ನಡ ಗಣರಾಜ್ಯೋತ್ಸವದ ಬಗ್ಗೆ ನಾಲ್ಕು ಮಾತನಾಡಲು ಬಯಸುತ್ತೇನೆ. ಗಣರಾಜ್ಯೋತ್ಸವವನ್ನು ಸಾವಿರದ ಒಂಬೈನೂರ ಐವತ್ತರಿಂದ ಸಂವಿಧಾನವನ್ನು ಅಂಗೀಕರಿಸುವ ಮೂಲಕ ಪ್ರತಿ ವರ್ಷ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಿಸುತ್ತೇವೆ. ಗಣರಾಜ್ಯೋತ್ಸವವನ್ನು ನಮ್ಮ ರಾಷ್ಟ್ರೀಯ ಹಬ್ಬವಾಗಿದೆ. ಗಣರಾಜ್ಯೋತ್ಸವವು ನಮ್ಮ ರಾಷ್ಟ್ರೀಯ ಹಬ್ಬವಾಗಿದೆ. ಇದು ನಮ್ಮೆಲ್ಲರಿಗೂ ಸಂತಸ ಹಾಗೂ ಸಂಭ್ರಮದ ದಿನವಾಗಿದೆ. ಗಣರಾಜ್ಯೋತ್ಸವವಂದು ನವದೆಹಲಿಯ ಇಂಡಿಯಾ ಗೇಟ್ನಲ್ಲಿ ಭಾರತದ ರಾಷ್ಟ್ರಪತಿಗಳಿಂದ ರಾಷ್ಟ್ರಧ್ವಜವನ್ನು ಹಾರಿಸಲಾಗುತ್ತದೆ. ಭಾರತದ ರಾಷ್ಟ್ರೀಯ ಸೇನೆಯನ್ನು ಒಳಗೊಂಡ ಪೆರೇಡ್ ರಾಜ್ಯಗಳ ಸಾಂಸ್ಕೃತಿಕ ಮೆರುಗನ್ನು ಸಾರುವ ಸ್ತಬ್ಧ ಚಿತ್ರಗಳು ಆಕರ್ಷಣೀಯ ಕೇಂದ್ರ ಬಿಂದು ಆಗಿರುತ್ತದೆ. ಈ ದಿನ ಭಾರತಾದ್ಯಂತ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸಂಭ್ರಮಿಸುತ್ತದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿದ್ದರು. ಈ ದಿನದಂದು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮರಿಗೆ ಗೌರವ ಸಲ್ಲಿಸುತ್ತದೆ. ನಮ್ಮ ಸಂವಿಧಾನವು ವಿಶ್ವದ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಇದನ್ನು ರಚಿಸಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಬೇಕಾಯಿತು. ಗಣರಾಜ್ಯೋತ್ಸವ ಭಾರತದ ಪ್ರತಿಯೊಬ್ಬರಲ್ಲೂ ಏಕತೆಯ ಬೆಳೆಸುವ ಮತ್ತು ರಾಷ್ಟ್ರೀಯತೆಯ ಭಾವನೆಯನ್ನು ಬೆಳೆಸುತ್ತದೆ ಎಂದು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನನಗೆ ಮಾತಾಡಲು ಅವಕಾಶ.
ನನ್ನ ಸ್ನೇಹಿತರಿಬ್ಬರು ಜಾನಪದ ಹಾಡಿಗೆ ಒಳ್ಳೆ ಡ್ಯಾನ್ಸ್ ಮಾಡಿದ್ರು. ಇದಾದಮೇಲೆ ಅದಕ್ಕಿಂತ ಹಿಂದೆಯೇ ಮಾತಾಡಿದಂಥ ಸ್ಪೀಚಲ್ಲಿ ಮಾತಾಡಿ ನಮಗೆಲ್ಲ ಈ ಪ್ರೋತ್ಸಾಹ ಕೊಟ್ಟಂಥ ಮೇಡಮ್ ಬಂದು ನಮ್ಮ ಕ್ಲಬ್ನ ಬಿಲ್ಡಿಂಗ್ ಓನರು. ನಿಜವಾಗ್ಲೂ ನಮ್ಗಳ ಬಗ್ಗೆ ತುಂಬ ಖುಷಿಯಾಗಿ ಮಾತಾಡಿದ್ರು. ಅವ್ರನ್ನ ನೋಡಿದಾಗ ನಮಗೆ ತುಂಬ ಖುಷಿಯಾಗುತ್ತೆ, ಎಷ್ಟು ಸಿಂಪಲ್ಲಾಗಿದ್ದಾರೆ, ಎಷ್ಟು ಒಳ್ಳೆ ಮನಸ್ಸಿಂದ ಮಾತಾಡಿ ನಮ್ಗೆ ಹಾರೈಸ್ತಾರೆ ಅಂತ. ಇದಾದಮೇಲೆ ಮಾಮೂಲಿ ಫೋಟೋ ಶೂಟ್ಗಳು ಮಾಡಿಕೊಂಡು ನಾವು ಹೊರಗಡೆ ಊಟಕ್ಕೆ ಬಂದ್ವಿ. ಇವಾಗ ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು. ಉದ್ದಿನವಡೆ, ಇಡ್ಲಿ, ಚಟ್ನಿ, ಸಾಗು ಮತ್ತು ಪೊಂಗಲ್ ಇತ್ತು, ಸಿಹಿ ಪೊಂಗಲ್ಲು, ಯಾಕೆಂದರೆ ಇದು ಸಂಕ್ರಾಂತಿ ಸ್ಪೆಷಲ್ ಅಂತೇಳಿ. ಊಟ ಎಲ್ಲ ಆಯಿತು. ಇವಾಗ ನನ್ನ ಅಕ್ಕ ಒಬ್ಬರಿದ್ದಾರೆ ಇಲ್ಲಿ, ಅವ್ರ ಮಗಳು ಬ್ಯಾಂಗಲ್ನ ಅವರೇ ಸ್ವಂತ ರೆಡಿ ಮಾಡಿ ಕೊಡ್ತಾಯಿದ್ದಾರೆ. ಯಾರಿಗೆ ಯಾವ ಕಲರ್ಸ್ ಬೇಕು, ಯಾವ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಅವರು ರೆಡಿ ಮಾಡಿಕೊಡ್ತಾರೆ. ನನ್ನ ಸ್ನೇಹಿತರಿಗೆ ಯಾರಿಗಾರು ಬೇಕಿದ್ದರೆ ದಯವಿಟ್ಟು ನನ್ನ ಕೇಳಿ, ಲಿಂಕ್ ಕೊಡ್ತೀನಿ.
ಡಿಸೈನು ನನ್ನ ಮಗಳು ಮಾಡ್ತಿದ್ದಾಳೆ. ಯಾರಿಗೆ ಬೇಕು ಅವರು ಕಲರು ಮತ್ತು ಡಿಸೈನು ಕಳಿಸಿದ್ರೆ ನನ್ನ ಮಗಳು ಮಾಡ್ಕೊಡ್ತಾಳೆ. ಒಂದು ಕೈಗಾದರೆ ಆರುನೂರು ರೂಪಾಯಿ. ಡಿಸೈನ್ ಮೇಲೆ ಡಿಪೆಂಡು, ಡಿಸೈನ್ ಮೇಲೆ ಡಿಪೆಂಡು.
ಆಯ್ತು, ನಾನು ಹೇಳ್ತೀನಿ.
ಯಾವ ಡಿ ಯಾವ ಡಿಸೈನ್ ಬೇಕು ಅದನ್ನು, ಯಾವ ಕಲರ್ ಬೇಕು, ಯಾವ ಸೈಜ್ ಬೇಕು ಅದನ್ನು ಕಳಿಸ್ಕೊಡ್ರಿ.
ಯೂಟ್ಯೂಬ್ಗೆ ಹಾಕ್ತೀನಿ, ಯಾರು ಬೇಕಾದ್ರೆ ತಗೋ. ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು. ಸರಿ ಸರಿ, ಓಕೆ.
ಹ್ಞೂ, ಸರಿ.
ಕ್ಲಬ್ದು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಕವಿತಾ ಗಿರೀಶು ಡ್ಯೂಟಿ ಮುಗಿಸ್ಕೊಂಡು ಬಂದು, ಸರಿ ತಕ್ಕ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಬನ್ನಿ ನೀವು, ನಾವು ಹೋಗ ಹೋಗಿ ಬರ್ತೀವಿ, ಜೊತೇಲಿ ಹೋಗಿ ಬರೋಣ ಅಂತೇಳಿ ಕರೆದ್ರು. ಸರಿ ಅಂತ ದೇವಸ್ಥಾನಕ್ಕೆ ಅಂದರೆ ನಾನು ಹೋಗ್ತೀನಿ. ಅಲ್ಲೂ ಹೋದರೆ ಏನಾಗುತ್ತೆ ಅಂದರೆ, ಒಂದು ಶ್ರೀಕೃಷ್ಣ ತುಪ್ಪ ಇಟ್ಟಿರ್ತಾರೆ ನಮ್ಮ ಕಾಳಿದಾಸ ರೋಡಲ್ಲಿರೋಂಥ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ. ಯಾವ್ಯಾವ ವಾರ ಯಾವ್ಯಾವಕ್ಕೆ ಹಾಕೋದು ಅಂತ ಅಂದರೆ, ಒಂದೊಂದು ಸಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ವಾರ ಹಾಕಬೇಕು, ಆರೋಗ್ಯಕ್ಕೆ ಈ ವಾರ ಹಾಕಬೇಕು ಅಂತ ಇರುತ್ತೆ. ಹಾಗಾಗಿ ನಾನು ಹೋದಾಗ ಆ ಥರ ಈ ಥರ ಅಂದ್ಕೊಂಡು ಹೋಗಿರಲ್ಲ, ಯಾವ ವಾರ ಹೋಗ್ತೀನಿ ಆವಾಗ ಒಂದು ತುಪ್ಪದ ಪ್ಯಾಕೆಟ್ನ ತೆಗೆದು ಹಾಕಿ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ತರುಣ್ ಕೇಕ್ ತೊಗೊಂಬಂದು ಇಟ್ಟಿದ್ದ ಕವಿತಾ ಆಂಟಿ ಕಟ್ ಮಾಡ್ಸೋಕ್ಕೆ ಅಂತ.
ಕೇಕೆಲ್ಲ ಕಟ್ ಮಾಡಿಸಿ ಮಧ್ಯಾಹ್ನನೇ ನಾನು ಅಡುಗೆ ಮಾಡಿಟ್ಬಿಟ್ಟಿದ್ದೆ, ಮೊಳಕೆ ಕಾಳು ಸಾಂಬಾರೆಲ್ಲ. ಹಾಗಾಗಿ ಅವಳು ದೇವಸ್ಥಾನಕ್ಕೆ ಕರೆದ್ರು ನನಗೆ ಏನು ಅನ್ನಿಸ್ಲಿಲ್ಲ, ಅಡುಗೆ ಎಲ್ಲ ಆಗಿದೆಯಲ್ಲ ಅಂಥೇಳಿ ಹೋಗಿ ದಕ್ಷತಂಗೆ ಫೋನ್ ಮಾಡಿದ್ದೆ, ಒಂದು ಸ್ವಲ್ಪ ರೈಸ್ ಕಿಡಮ್ಮ ಅಂತ ಬಿಸಿ ಬಿಸಿದು. ಅವಳು ರೈಸ್ ಕಿಟ್ಟು ರೈಸ್ ಮಾಡಿಟ್ಟಿದ್ಲು. ಅಲ್ಲಿಂದ ಬಂದು ಮುಗಿಸ್ಕೊಂಡು ಇವಾಗ ಕೇಕೆಲ್ಲ ಕಟ್ ಮಾಡಾಯಿತು. ಕೇಕ್ ಕಟ್ ಮಾಡಾದಮೇಲೆ ಇವಾಗ ಎಲ್ಲರನ್ನೂ ಊಟಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಮಕ್ಕಳೆಲ್ಲ ನಾವು ಇಲ್ಲಿ ಕೂತ್ಕೋತೀವಿ, ಅಲ್ಲಿ ಕೂತ್ಕೊಳ್ತೀವಿ ಅಂತಿದ್ದಾರೆ. ನೀವೆಲ್ಲ ಅಡುಗೆ ಮನೆಗೆ ನಡೀರಿ ಚಿಕ್ಕವರೆಲ್ಲ, ದೊಡ್ಡವರು ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ ಅಂತ ನಾನು ಎಲ್ರಿಗೂ ಅವ್ರನ್ನ ಅಡುಗೆ ಮನೆಗೆ ಕಳಿಸ್ತಾ ಇದ್ದೀನಿ. ಎಲ್ರಿಗೂ ಊಟ ಕೊಡ್ತಾಯಿದ್ದೀನಿ. ಹುಡುಗರು ಅಲ್ಲಿ ನಾನಿಲ್ಲಿ ಇಲ್ಲಿಗೆ ತಂದು ಕೊಡಿ ಅಂತಿದ್ರು. ಎಲ್ಲರೂ ಮಕ್ಕಳೆಲ್ಲ ಬಂದು ಇಲ್ಲಿ ಕೆಳಗಡೆ ಕೂತ್ಕೊಳ್ಳಿ ಅಂತೇಳಿ ಅಡುಗೆ ಮನೆಯಲ್ಲೇ ಅವ್ರಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ಇದೆಲ್ಲ ತುಂಬ ಚೆನ್ನಾಗಿತ್ತು ಇವತ್ತು. ನಮ್ಮ ಕ್ಲಬ್ಬಲ್ಲಿ ಸುಗ್ಗಿ ಸಂಭ್ರಮ ಆಚರಿಸಿದ್ದು, ಕವಿತಾ ಅವ್ರದ್ದು ಆ್ಯನಿವರ್ಸರಿ ಎಲ್ಲ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.